ಮಗು, ಯಾರು ನನ್ನಲ್ಲಿ ವಿಶ್ವಾಸವಿಡುತ್ತಾರೋ ಅವರ ವಿಶ್ವಾಸದಲ್ಲಿ ಸದಾ ನಾನು ಭರವಸೆಯಾಗಿದ್ದೇನೆ. ವಿಶ್ವಾಸವಿಲ್ಲದೆ ಭಕ್ತಿ ಉಂಟಾಗದು, ಭಕ್ತಿ ಇಲ್ಲದೆ ವಿಶ್ವಾಸ ಉಂಟಾಗದು. ಯಾರ ಭಕ್ತಿಯಲ್ಲಿ ದೃಢತೆ ಇರುವುದಿಲ್ಲವೋ ಅವರ ವಿಶ್ವಾಸ ಎಂದಿಗೂ ಅಳುಕುತ್ತಲೇ ಇರುತ್ತದೆ. ಅವರು ಸದಾ ಎರಡು ದೋಣಿಯಲ್ಲಿ ಒಂದೊಂದು ಕಾಲನ್ನು ಇಟ್ಟು ತಮ್ಮ ಪಯಣ ಶುರು ಮಾಡಿರುತ್ತಾರೆ. ಈ ರೀತಿ ಪ್ರಯಾಣ ಮಾಡಿದವರು ಎಂದಿಗೂ ಜೀವನದಲ್ಲಿ ದಡ ಸೇರಲು ಸಾಧ್ಯವಿಲ್ಲ ಕಂದ. ಯಾರು ಅವರ ಒಳ್ಳೆಯ ಕರ್ಮಗಳನ್ನೇ ಆಗಲಿ, ಕೆಟ್ಟ ಕರ್ಮಗಳ ಫಲಗಳನ್ನೇ ಆಗಲಿ ನನಗೆ ಒಪ್ಪಿಸಿ ಸಂಪೂರ್ಣವಾಗಿ ನನ್ನಲ್ಲಿ ಶರಣಾಗುತ್ತಾರೋ ಅವರ ಉದ್ಧಾರ ನಿಶ್ಚಿತವಾಗಿರುತ್ತದೆ. ಎಲ್ಲಿಯವರೆಗೂ ನಿನ್ನನ್ನು ನೀನು ಅರಿಯುವುದಿಲ್ಲವೋ ಅಲ್ಲಿಯವರೆಗೂ ನನ್ನನ್ನು ಅರಿಯಲು ನಿನ್ನಿಂದ ಸಾಧ್ಯವಾಗುವುದಿಲ್ಲ. ನನ್ನನ್ನು ಪಡೆಯಲು ನನ್ನಲ್ಲಿ ಪೂರ್ಣ ವಿಶ್ವಾಸವಿಡುವುದು ಅಷ್ಟೇ ಮುಖ್ಯವಾಗಿರುತ್ತದೆ. ನನ್ನನ್ನು ನೀವು ನಿಮ್ಮ ಆಸರೆಯನ್ನಾಗಿಸಿಕೊಳ್ಳಿ, ನಾನು ನಿನ್ನ ಆಸರೆಯಾಗಿ ನಿಲ್ಲುವೆ ಕಂದ. ಅದೇ ತರಹ ಸ್ವಚ್ಛ ಮನಸ್ಸಿನಿಂದ ನೀನು ನನ್ನ ಕಡೆ ನೋಡಿದರೆ ನಾನು ನಿನ್ನ ಕಡೆಯೇ ನೋಡುತ್ತಿರುವುದು ನಿನಗೆ ಕಾಣಿಸುತ್ತದೆ. ನೀನು ನನಗೆ ಜೊತೆಯಾದರೆ ನಾನು ಕೂಡ ನಿನಗೆ ಸದಾ ಜೊತೆಯಾಗಿಯೇ ಇರುತ್ತೇನೆ. ನೆನಪಿಡು, ನಾನು ನನ್ನ ಭಕ್ತನ ಕೈಯನ್ನು ಎಂದಿಗೂ ಬಿಡುವುದಿಲ್ಲ. ಇದು ನನ್ನ ಭರವಸೆಯಾಗಿದೆ. ಒಂಟಿಯಾಗಿಯೂ ಬಿಡುವುದಿಲ್ಲ. ನೀನು ದುಃಖದಲ್ಲೇ ಆಗಿರಲಿ, ಸುಖದಲ್ಲೇ ಆಗಿರಲಿ, ಆದರೆ ನೀನು ನನ್ನ ಜೊತೆ ನಡೆಯುವುದನ್ನು ಎಂದಿಗೂ ಬಿಡಬೇಡ. ನಾನು ನಿನ್ನನ್ನು ಈ ಭವಸಾಗರಗಳಿಂದ ಪಾರು ಮಾಡುತ್ತೇನೆ. ಏಕೆಂದರೆ ಈ ಗುರುವಿನ ಮುಂದೆ ಈ ಭವಸಾಗರದ ಅಸ್ತಿತ್ವ ಹೇಗಿದೆ ಎಂದರೆ ಸೂರ್ಯನ ಎದುರಿಗೆ ಇರುವ ಕತ್ತಲೆಯ ತರಹ ಕಂದ. ಮಗು, ಚಿಂತೆ ಎನ್ನುವುದು ದುಃಖದ ತಾಯಿ ಇದ್ದಂತೆ. ಸದಾ ನೀನು ಚಿಂತೆಯ ಬಗ್ಗೆಯೇ ಯೋಚಿಸುತ್ತಿದ್ದರೆ ದುಃಖ ಹೆಚ್ಚಾಗುತ್ತದೆ ಕಂದ. ಚಿಂತೆಗಳ ಬಗ್ಗೆ ಯೋಚಿಸುವ ಸಮಯವನ್ನು ನನ್ನಲ್ಲಿ ನಂಬಿಕೆ ಇಟ್ಟು ಶರಣಾಗು. ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ನಿನ್ನ ಕೆಲಸ ಮಾಡು, ಭಕ್ತಿ ಮಾಡು, ಕರ್ಮ ಮಾಡು, ಪ್ರಯತ್ನಿಸು. ನನ್ನಲ್ಲಿ ನಿನ್ನೆಲ್ಲ ಚಿಂತೆಗಳನ್ನು ಅರ್ಪಿಸಿ ನಿಶ್ಚಿಂತೆಯಿಂದ ಇರು. ಮನುಷ್ಯನ ಅಹಂಕಾರ ಎಷ್ಟು ದೊಡ್ಡದಾಗಿರುತ್ತದೆಯೋ ಅಷ್ಟೇ ಅವನ ಚಿಂತೆಗಳು ಸಹ ಅವನನ್ನು ಅಷ್ಟೇ ದೊಡ್ಡ ಮಟ್ಟದಲ್ಲಿ ಆವರಿಸಿರುತ್ತವೆ. ಇದು ನನ್ನದು, ಅದು ನನ್ನದು, ಎಲ್ಲವೂ ನನ್ನಿಂದಲೇ ಎನ್ನುವ ಹಂಬಲಕ್ಕೆ ಕಾರಣ ಉಂಟು ಮಾಡುತ್ತದೆ ಈ ಅಹಂಕಾರ. ಮಗು, ಈ ಅಹಂಕಾರವನ್ನು ತ್ಯಾಗ ಮಾಡಿಬಿಡು. ನನ್ನ ಮಾತನ್ನು ಕೇಳು. ನನ್ನ ಮೇಲೆ ಅವಲಂಬಿತನಾಗಿ ನಿನ್ನ ಕರ್ಮ ನೀನು ಮಾಡು. ನನ್ನ ಮೇಲೆ ಅಪನಂಬಿಕೆ, ಸಂಶಯ ಎನ್ನುವ ಬೆರಳು ತೋರಿಸಬೇಡ. ನಿನ್ನ ದೇಹವನ್ನೇ ನನ್ನ ಮಂತ್ರವಾಗಿಸು. ಮರೆತು ಬಿಡು ನಿನ್ನನ್ನಾವರಿಸಿರುವ ಚಿಂತೆಗಳನ್ನು. ನಿನ್ನಿಂದ ಅವುಗಳು ದೂರವಾಗುತ್ತವೆ. ಒಪ್ಪಿಗೆ ಕೊಡುವವನು ನಾನೇ, ಹಾಗೆ ನಿನ್ನನ್ನು ನನ್ನ ಕಡೆ ಸೆಳೆಯುವವನು ನಾನೇ. ನಾನು ಯಾರ ಜೊತೆ ಹೇಗೆ ನ್ಯಾಯ ಮಾಡಬೇಕೆಂದು ನನಗೆ ತಿಳಿದಿದೆ. ನನ್ನ ಭಕ್ತನಿಗೆ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದು ಎಂದು ನನಗೆ ತಿಳಿದಿದೆ ಕಂದ. ಏನು ಮಾಡಬೇಕು, ನನ್ನ ಭಕ್ತನಿಗೆ ಏನು ಮಾಡಬಾರದು ಎಂದು ನಾನು ಸದಾ ಮಾರ್ಗದರ್ಶನ ಮಾಡುತ್ತಲೇ ಇರುತ್ತೇನೆ. ಅನೇಕ ಸಂಕೇತಗಳನ್ನು ನೀಡುತ್ತಲೇ ಇರುತ್ತೇನೆ. ಹಾಗೆ ಸಹಾಯವನ್ನು, ರಕ್ಷಣೆಯನ್ನು ನೀಡುತ್ತಲೇ ಇರುತ್ತೇನೆ ಕಂದ.
ಅವನು ಸೇರಬೇಕೆಂದಿರುವ ದಡವನ್ನು ನಾನು ತೋರಿಸುತ್ತಲೇ ಇರುತ್ತೇನೆ. ಆದರೆ ಆ ದಡವನ್ನು ಸೇರುವುದು ನಿನ್ನ ಶುದ್ಧ ಕರ್ಮಗಳಿಂದ ಮಾತ್ರ ಸಾಧ್ಯ ಕಂದ. ಇಂತಹ ನಿನ್ನ ಇಚ್ಛೆಯ ದಡ ಸೇರುವ ದಾರಿಯಲ್ಲಿ ನಾನು ಅನೇಕ ಪರೀಕ್ಷೆಗಳನ್ನು ತೆಗೆದುಕೊಳ್ಳುವೆ. ಅನೇಕ ತರಹದ ಅಡ್ಡಿ ಆತಂಕಗಳನ್ನು, ಅನೇಕ ತರಹದ ಮೋಹ ಆಕರ್ಷಣೆಗಳಿಗೆ ಒಳಗಾಗುವಂತೆ ಮಾಡುತ್ತೇನೆ. ಆದರೆ ನನ್ನ ಅನುಗ್ರಹ ಆಶೀರ್ವಾದ ಯಾರಿಗೆ ಸಿಗುತ್ತದೆ ಎಂದರೆ, ನನ್ನ ಎಲ್ಲ ಪರೀಕ್ಷೆಗಳಲ್ಲೂ ಯಾರು ಉತ್ತೀರ್ಣನಾಗುತ್ತಾನೋ, ದೃಢವಾಗಿ ನಿಲ್ಲುತ್ತಾನೋ ಅವನಿಗೆ ಮಾತ್ರ. ಹಾಗಾಗಿ ಇಂತಹ ಪರೀಕ್ಷೆಗಳಿಂದ ಹೆದರಬೇಡ ಕಂದ. ನನ್ನ ಸವಾಲುಗಳು ನಿನ್ನ ಮುಂದೆ ಒಮ್ಮೊಮ್ಮೆ ಒಂದೊಂದು ತರಹ ಅನಿಸುತ್ತಿರಬಹುದು ನಿಜ. ಆದರೆ ಅಂತಹ ಸವಾಲುಗಳಿಂದ ಹೆದರಬೇಡ, ಗಾಬರಿಯಾಗಲೂ ಬೇಡ. ಇದರ ಬದಲು ಗುರುವಿನ ಒಳಗೆ ಅಡಕವಾಗಿರುವ ನಿನ್ನ ಕಾಳಜಿಯ ಬಗ್ಗೆ ಅರಿಯುವ ಪ್ರಯತ್ನ ಮಾಡು. ಯಾವಾಗ ನನ್ನೊಳಗೆ ಇರುವ ವಿಚಾರಗಳು ನಿನಗೆ ತಿಳಿಯುತ್ತವೆಯೋ ಆಗ ಜೀವನದ ಸತ್ಯ ಸುಖ ನಿನಗೆ ಅರಿವಾಗುತ್ತದೆ. ನಿನ್ನ ಸಂಕಲ್ಪದಲ್ಲಿ ಬಹಳ ಶಕ್ತಿ ಇದೆ ಕಂದ. ಯಾರ ಸಂಕಲ್ಪದಲ್ಲಿ ಪಾವಿತ್ರ್ಯತೆ ಪಾವನವಾಗಿರುತ್ತದೆಯೋ, ಹಾಗೆ ಸಂಕಲ್ಪ ದೃಢತೆಯನ್ನು ಹೊಂದಿರುತ್ತದೆಯೋ ಆ ವ್ಯಕ್ತಿ ಇಚ್ಛಾಶಕ್ತಿಯಲ್ಲಿ ಪ್ರಬಲನಾಗಿರುತ್ತಾನೋ ನಾನು ಕೂಡ ಅವನಿಗೆ ಶರಣಾಗುತ್ತೇನೆ ಕಂದ. ಆಗ ನಿನ್ನ ಒಳ್ಳೆಯ ಸಂಕಲ್ಪ ದೃಢ ಭಕ್ತಿಯಾಗಿ ಬದಲಾಗುತ್ತದೆ. ಆಗ ನಿನ್ನ ಇಚ್ಛಾಶಕ್ತಿಯ ಮುಂದೆ ನಿನ್ನ ಭಾಗ್ಯವನ್ನು ನಾನು ಅದೃಷ್ಟವಾಗಿ ಬದಲಿಸಿಬಿಡುತ್ತೇನೆ. ನಿನ್ನ ಇಂತಹ ದೃಢ ಶಕ್ತಿಯ ಭಕ್ತಿಯ ಭಾವ ಶುದ್ಧತೆಯ ಕರ್ಮದ ಎದುರು ಎದುರು ಹಣೆಯ ಬರಹವೂ ಸೋಲುತ್ತದೆ ಕಂದ. ಮಗು, ನಿನ್ನಲ್ಲಿ ಒಂದು ಅದ್ಭುತ ಶಕ್ತಿ ಇದೆ ಕಂದ. ನೀನು ಮನಸ್ಸು ಮಾಡಿದರೆ ನಿನ್ನ ಒಳ್ಳೆಯ ಕರ್ಮ, ಶ್ರದ್ಧಾ ಭಕ್ತಿಯ ಭಾವದಿಂದ ಈ ಈ ಸೃಷ್ಟಿಯನ್ನೇ ನಿನ್ನ ಹಿಡಿತದಲ್ಲಿಡಬಹುದು ಕಂದ. ಎಂತಹ ಸಾಧನೆಯನ್ನಾದರೂ ಮಾಡಬಹುದು. ಆದರೆ ನಿನ್ನ ಹೃದಯ ಪವಿತ್ರವಾಗಿರಬೇಕಷ್ಟೆ. ಮನುಷ್ಯನ ಹೃದಯದ ಒಳಗಡೆ ಇರುವ ಕೋಮಲವಾದ ಭಾವನೆಗಳು ಪವಿತ್ರವಾಗಿದ್ದರೆ ಸಾಕು. ಅವನೊಳಗಿರುವ ಭಾವನೆಗಳು ತೀರ್ಮಾನಿಸುತ್ತವೆ ಅವನಿಂದ ತೆಗೆದುಕೊಳ್ಳಲ್ಪಟ್ಟಿರುವ ಸಂಕಲ್ಪ ಎಷ್ಟು ದೃಢ ಎಂದು. ಮಗು, ನೀನು ಮಾಡುವ ಸಂಕಲ್ಪ ನಿನ್ನ ಗಂಡನ ಶ್ರೇಯಸ್ಸಿಗೆ ಆಗಿರಲಿ, ನಿನ್ನ ಮಕ್ಕಳ ಭವಿಷ್ಯಕ್ಕೆ ಆಗಿರಲಿ, ಅದು ಸಿದ್ಧಿಸುತ್ತದೆ ಕಂದ. ಆದರೆ ನಿನ್ನ ಸಂಕಲ್ಪದಲ್ಲಿ ನೀನು ದೃಢವಾಗಿ ನಿಂತಿರಬೇಕು. ನಿನ್ನ ಭಕ್ತಿಯನ್ನು ಅಚಲವಾಗಿ ನನ್ನ ಪಾದಗಳಲ್ಲಿ ಶರಣಾಗಿಸಬೇಕು. ನಿನ್ನನ್ನೇ ನೀನು ಸಂಪೂರ್ಣವಾಗಿ ಶುದ್ಧ ಭಾವದೊಂದಿಗೆ ನನಗೆ ಸಮರ್ಪಣೆ ಮಾಡಿಕೊಳ್ಳಬೇಕು. ಆಗ ನಿನಗೆ ನನ್ನ ಪವಾಡದ ಅರಿವಾಗುತ್ತದೆ. ನಾನೇ ನಿನ್ನ ಬಳಿ ಇರುವ ಅನುಭೂತಿಯಾಗುತ್ತದೆ ಕಂದ. ಮಗು, ಸತ್ಯದ ಜೊತೆ ಇರುವವರನ್ನ ಸೋಲಿಸುವುದು ಬಹಳ ಕಠಿಣ. ಸತ್ಯವೆನ್ನುವುದು ಸ್ವಲ್ಪ ಸಮಯ ವಿಚಲಿತಗೊಳ್ಳಬಹುದು, ಆದರೆ ಸತ್ಯ ಎಂದಿಗೂ ಸೋಲುವುದಿಲ್ಲ. ಸುಳ್ಳಿನ ಅವತಾರ ಎಷ್ಟೇ ದೊಡ್ಡದಿರಲಿ, ಸತ್ಯದ ಎದುರು ಸುಳ್ಳು ಸಣ್ಣದಾಗಿಯೇ ಇರುತ್ತದೆ. ಏಕೆಂದರೆ ಸತ್ಯದ ಜೊತೆ ಸದಾ ಎಂದಿಗೂ ಸ್ವಯಂ ನಾನೇ ಇದ್ದೇನೆ ಕಂದ. ನಿನ್ನ ಭಕ್ತಿಯೇ ನನ್ನ ಶಕ್ತಿಯ ಆಧಾರವಾಗಿದೆ. ನಿನ್ನ ವಿಶ್ವಾಸವೇ ನಾನಾಗಿರುವೆ ಕಂದ.
ಮಗು, ನೀನು ನನ್ನಲ್ಲಿ ಯಾವ ರೀತಿ ನಂಬಿಕೆ ಇಡುತ್ತೀಯೋ ಅದೇ ರೀತಿಯ ಫಲಗಳನ್ನು, ಅದೇ ರೀತಿಯ ಪವಾಡದ ಅನುಭೂತಿಗಳನ್ನು, ಅನುಭವಗಳನ್ನು ನನ್ನಿಂದ ಪಡೆದುಕೊಳ್ಳುತ್ತೀಯ. ಸಂತೋಷದ ದಾರಿಯನ್ನು ತೋರಿಸುತ್ತೇನೆ. ನೀನು ನಡೆಯುತ್ತಿರುವ ದಾರಿ ಸರಿಯಾಗಿದೆ. ಹಾಗೆ ನಿನ್ನಲ್ಲಿ ಈಗ ಅನೇಕ ಬದಲಾವಣೆಗಳಾಗಿವೆ. ಅದಕ್ಕೆ ತಕ್ಕ ಫಲಗಳನ್ನೇ ನಾನು ನೀಡುತ್ತೇನೆ. ಮನಸ್ಸು ಮಾಡುವ ಪ್ರತಿಯೊಂದು ಶುದ್ಧತೆಯ ಸಂಕಲ್ಪದಲ್ಲಿ, ವಿಚಾರಗಳಲ್ಲಿ, ಆಲೋಚನೆ ನಡವಳಿಕೆಗಳಲ್ಲಿ ಶುದ್ಧತೆ ಇರುವ ಜಾಗದಲ್ಲಿ ಸದಾ ನಾನಿರುತ್ತೇನೆ ಕಂದ. ನಿನ್ನ ಪ್ರೀತಿ, ನಿನ್ನ ಮಮಕಾರ, ನಿನ್ನ ಅಂತಃಕರಣದಲ್ಲಿ ಈ ಸಾಯಿ ಸದಾ ನೆಲೆಯಾಗಿದ್ದಾರೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.